Hey, what's up guys, ಹೇಗಿದ್ದೀರಾ? Hope you guys doing great. So guys, ರೀಸೆಂಟಾಗಿ ನಿಮ್ಗೆ ಗೊತ್ತಿರೋ ಹಾಗೆ Jio ಮತ್ತು Airtel ಕಡೆಯಿಂದ one G B per day data ಪ್ಲ್ಯಾನ್ಸ್ಗಳೇನಿತ್ತು ಅದನ್ನು ಡಿಸ್ಕಂಟಿನ್ಯೂ ಮಾಡಲಾಗಿತ್ತು. ಅಂದರೆ ಲೈಕ್ ಏನು ಮೊದಲು ನಾವು ಟೂ ಜೀರೋ ನೈನ್ ಆಗಿರಲಿ, ಟೂ ತರ್ಟಿ ನೈನ್ ರೀಚಾರ್ಜ್ ಆಗಿರಲಿ ಅಥವಾ ಟೂ ನೈಂಟಿ ನೈನ್ ಆಗಿರಲಿ, ರೈಟ್? ಈ ಮೂರು ಪ್ಲ್ಯಾನ್ಸ್ಗಳಿತ್ತು one G B per day ಮತ್ತು ನೋ ಟ್ವೆಂಟಿ ಏಯ್ಟ್ ಡೇಸ್ ಆಗಿರಲಿ ಅಥವಾ ಟ್ವೆಂಟಿ ಟೂ ಡೇಸ್ ಆಗಿರಲಿ, ಈ ರೀತಿ ಡಿಫ್ರೆಂಟಾಗಿ ಮೂರು ನಾಲ್ಕು ಪ್ಲ್ಯಾನ್ಸ್ಗಳಿತ್ತು one G B per data use ಮಾಡೋರಿಗೆ. ಅಂದರೆ ಎಂಟ್ರಿ ಲೆವೆಲ್ ಪ್ಲ್ಯಾನ್ಸ್ ಅಂತೂ ಕೂಡ ನೀವು ಹೇಳ್ಬೋದು. ಬಟ್ ರೀಸೆಂಟ್ ಏನಿದೆ ಅಂತಂದರೆ Jio ತನ್ನ ಒಂದು one G B per day data ಏನು ಪ್ಲ್ಯಾನ್ಸ್ಗಳೇನಿತ್ತು, which is entry level plans ಅಂತಲೂ ಹೇಳ್ಬೋದು, ಅದನ್ನು ಡಿಸ್ಕಂಟಿನ್ಯೂ ಮಾಡ್ತು. ಸೊ Jio ಮಾಡಿದ ತಕ್ಷಣವೇ, Jio ಮಾಡಾದಮೇಲೆ Airtel ಕೂಡ ಏನಿದೆ ತನ್ನ ಒಂದು ಪ್ಲ್ಯಾನ್ಸ್ಗಳು ಎಂಟ್ರಿ ಲೆವೆಲ್ ಪ್ಲ್ಯಾನ್ಸ್ ಇತ್ತು ಅದನ್ನು ಡಿಸ್ಕಂಟಿನ್ಯೂ ಮಾಡ್ತು. ಅದೇ ಕಾರಣಕ್ಕಾಗಿ ಈಗ TRAI telecom regulatory authority of India ಏನಿದೆ ಡಾಟ್ಸ್, ಅದು ಇವಾಗ ಎಕ್ಸ್ಪ್ಲನೇಷನ್ ಕೇಳಿದೆ Jio ಮತ್ತು Airtelಗೆ. ಅಂದರೆ ನೀವು ಯಾವ ರೀತಿ ಇದನ್ನು ಏನೋ ಪ್ಲ್ಯಾನ್ನ ಡಿಸ್ಕಂಟಿನ್ಯೂ ಮಾಡಿದ್ರಿ, ಇದು ಫೇರ್ ಕನ್ಸ್ಯೂಮರ್ ಆ್ಯಕ್ಟ್ಸ್ ಅಂತ ಒಳಗಡೆ ಬರುತ್ತಾ, ರೈಟ್? ಯಾಕಂದರೆ ಇದು ಕಸ್ಟಮರ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಅಂದರೆ, ಸಿ ಇವಾಗ ಯಾರು ಓ ಟಿ ಟಿ ನೋಡದೇ ಇರೋರು, ರೈಟ್, ಮೂವಿ ನೋಡದೇ ಇರೋರು, ನೆಟ್ಫ್ಲಿಕ್ಸ್ ಯೂಸ್ ಮಾಡದೇ ಇಲ್ಲದೆ ಇರೋರು, ಅವರಿಗೆ one point five G B two G B data ಬೇಕಾಗೇ ಇಲ್ಲ. ಈವನ್ ಇವಾಗ ನಾನೇ ನೋಡಿ, ನಾನು ಒಂದು ಜಿ ಬಿ ಮ್ಯಾಕ್ಸಿಮಮ್ ಯೂಸ್ ಮಾಡ್ತೀನಿ ನಾನು. ಯಾಕಂದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕು, ವಿಡಿಯೋ ಎಡಿಟ್ ಮಾಡಬೇಕು ಅಂತಂದರೆ ನಾವು ಮೋಸ್ಟ್ಲಿ ನಾವು ವೈಫೈನೇ ಯೂಸ್ ಮಾಡ್ತೀವಿ. ವೈಫೈ ರೂಟರ್ ವೈಫೈ ಇರುತ್ತೆ, ರೈಟ್, ಫೈಬರ್ ವೈಫೈ. ಸೊ ಹಾಗಿರಬೇಕಾದ್ರೆ ಮೊಬೈಲಲ್ಲಿ ಡೇಟಾ ನಮ್ಗೆ ಜಾಸ್ತಿ ಬೇಕಾಗೇನೇ ಇಲ್ಲ. ಎಂಟ್ರಿ ಲೆವೆಲ್ ಪ್ಲ್ಯಾನ್ ಏನಿರುತ್ತೆ ಒನ್ ಜಿ ಬಿದು, ಏನಾದರೂ ಸ್ವಲ್ಪ ಆವಾಗ ಹೊರಗಡೆ ಹೋದಾಗ, ಆ ಕಡೆ ಇದ್ದಾಗ, ಹೊರಗಡೆ ಇದ್ದಾಗ ಜಸ್ಟ್ ನಾವು ಏನೋ ಲೈಕ್ ಬ್ರೌಸ್ ಮಾಡಿದ್ರೆ ಅಥವಾ ಏನೋ ಸೋಷಿಯಲ್ ಮೀಡಿಯಾ ಸ್ವಲ್ಪ ಯೂಸ್ ಮಾಡಿದ್ರೆ ಅವಾಗ ಮಾತ್ರ ನಮಗೆ ಬೇಕಾಗುತ್ತೆ. ಅದು ಬಿಟ್ಟರೆ ಒನ್ ಒನ್ ಜಿ ಬಿನೂ ಯೂಸ್ ಆಗಲ್ಲ, ರೈಟ್? ಯಾರು ಓ ಟಿ ಟಿ ಈ ಪ್ಲ್ಯಾಟ್ಫಾರ್ಮ್ಗಳನ್ನ ಯೂಸ್ ಮಾಡಲ್ವೋ ಅವರಿಗೆ ಅಲ್ವಾ? ಸೊ ಹಾಗಿರಬೇಕಾದ್ರೆ ನಾವು ಎಂಟ್ರಿ ಲೆವೆಲ್ ಅವ್ರಿಗೆ ಇದು ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಅದೇ ಕಾರಣದಿಂದಾಗಿ ಈಗ TRAI Explanation ಕೇಳಿದೆ. ಸೊ Jio ಮತ್ತು Airtelಗೆ ಯಾವ ರೀತಿ ನೀವು ಇದನ್ನು ಏನೋ ಡಿಸ್ಕಂಟಿನ್ಯೂ ಮಾಡಿದ್ರಿ ಅದನ್ನು ಹೇಳಿ ಅಂದ್ಬಿಟ್ಟು. ಸೊ ಮೇ ಬಿ ಇನ್ನೂ ಏನು ಕಾರಣ ಕೊಡುತ್ತೆ, ಯಾವ ರೀತಿ ಜಸ್ಟಿಫೈ ಮಾಡುತ್ತೆ ಈ Jio ಮತ್ತು Airtel ಅನ್ನೋದು ಗೊತ್ತಿಲ್ಲ. ಮೇ ಬಿ ಲೈಕ್ ಏನೋ ಅವ್ರು ಜಸ್ಟಿಫೈ ಮಾಡ್ತಾರೆ, ಲೈಕ್ ಏನೋ ಆ ಆ ಕಡೆ ಆದ್ರಿಂದಾಗಿ ನಮಗೆ ಬೇಕಾಗಿತ್ತು, ಇದರಿಂದಾಗಿ ನಮಗೆ ಬೇಕಾಗಿತ್ತು, ಏನೋ ಸುಮಾರು ಅವರಿಗೆ ಕ್ಲಾರಿಫಿಕೇಷನ್ ಕೊಟ್ಬಿಟ್ಟು ಜಸ್ಟಿಫೈ ಮಾಡ್ತಾರೆ. I don't know ಇದು ತಿರ್ಗಾ ಬರುತ್ತೆ ಬ್ಯಾಕು ಏನು ಅಂದ್ಬಿಟ್ಟು.
ಬಟ್ Jio ಮತ್ತು Airtel ಇದನ್ನು ಜಸ್ಟಿಫೈ ಮಾಡಿದ್ರೆ, ಲೈಕ್ ಹಾಂ ಈ ಒಂದು ಕನ್ಸ್ಯೂಮರ್ ಫೇರ್ ಪಾಲಿಸಿ ಒಳಗಡೆ ನಾವು ಇದನ್ನು ಎಂಟ್ರಿ ಲೆವೆಲ್ ಪ್ಲ್ಯಾನನ್ನು ತೆಗೆದು ಹಾಕಿದ್ದೀವಿ, ಡಿಸ್ಕಂಟಿನ್ಯೂ ಮಾಡಿದ್ದೀವಿ ಅಂತ ಹೇಳಿದ್ರೆ ಮೇ ಬಿ ಬರದೇ ಇರ್ಬೋದು. ಒಂದು ವೇಳೆ ಅವರು ಜಸ್ಟಿಫೈ ಮಾಡೋದ್ರಲ್ಲಿ ಫೇಲ್ ಆದರೆ, ಇದು ಕನ್ಸ್ಯೂಮರ್ ಫೇರ್ ಪಾಲಿಸಿ ಒಳಗಡೆ ಬಂದಿಲ್ಲ ಅಂತಂದರೆ ಮೇ ಬಿ ತಿರುಗಿ one G B per day data ಒಂದು ಪ್ಲ್ಯಾನ್ಸ್ಗಳೇನಿತ್ತು ಟೂ ಜೀರೋ ನೈನ್ ಆಗಿರಲಿ, ಟೂ ಥರ್ಟಿ ನೈನ್ ಆಗಿರಲಿ ಅಥವಾ ಟೂ ನೈಂಟಿ ನೈನ್ ಆಗಿರಲಿ, ತಿರ್ಗಾ ಮತ್ತೆ ನಿಮಗೆ ಜಿಯೋ ಅಪ್ಲಿಕೇಶನಲ್ಲಿ ಕಾಣಿಸಬಹುದು. I hope. ಯಾಕಂದರೆ ಸಿ ಯಾಕಂದರೆ ಸುಮಾರು ಜನಗಳು ಒನ್ ಜಿ ಬಿ ಯೂಸ್ ಮಾಡದೇ ಇರೋರು ಇದ್ದಾರೆ, ರೈಟ್? ಅವರಿಗೆ ಸುಮ್ಮನೆ ಇವಾಗ ನಾನು ಜಾಸ್ತಿ ಪ್ರೈಸ್ ಕೊಡೋದು, ಒನ್ ಜಿ ಬಿ ಯೂಸ್ ಮಾಡಿಲ್ಲ ಅಂತಂದ್ರು ಪ್ಲ್ಯಾನ್ಸೇ ಇಲ್ಲ ಒನ್ ಜಿ ಬಿ ಅಂದಮೇಲೆ ನೀವು ಇವಾಗ ಸ್ಟಾರ್ಟಿಂಗ್ ಲೆವೆಲ್ ಪ್ಲ್ಯಾನ್ ಬಂದುಬಿಟ್ಟೆ one point five G B, right? So ಅದಕ್ಕೋಸ್ಕರನೇ ಈ ಒಂದು ಎಕ್ಸ್ಪ್ಲನೇಷನ್ನ ಕೇಳಿದೆ. ನೋಡೋಣ ಏನಾಗುತ್ತೆ ಮುಂದಿನ, ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂತು, ಏನು ಯಾವ ರೀತಿ ಎಕ್ಸ್ಪ್ಲೇನ್ ಕೊಡುತ್ತೆ, ಯಾವ ರೀತಿ ಜಸ್ಟಿಫೈ ಮಾಡುತ್ತೆ ಈ ಒಂದು ಎಂಟ್ರಿ ಲೆವೆಲ್ ಪ್ಲ್ಯಾನ್ ಡಿಸ್ಕಂಟಿನ್ಯೂ ಬಗ್ಗೆ ಇವೆರಡು ಕಂಪ್ನಿಗಳು. ಸೊ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದರೆ ನಾನು ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ನೀವೇನು ಲೈಕ್ ಏನೋ ಹೇಳ್ತೀರಾ ಈ ಒಂದು ಟ್ರೈನ ಒಂದು ಎಕ್ಸ್ ಎಕ್ಸ್ಪ್ಲನೇಷನ್ ಕೇಳಿರೋರ ಬಗ್ಗೆ? ಆ್ಯಂಡ್ ನೀವು ಎಷ್ಟು ಜಿ ಬಿ ಯೂಸ್ ಮಾಡ್ತೀರಾ daily? One G B plan use ಮಾಡ್ತಾಯಿದ್ದೀರಾ, ಒನ್ ಪಾಯಿಂಟ್ ಫೈವ್ ಮಾಡ್ತಾಯಿದ್ದೀರಾ, ಟೂ ಜಿ ಬಿದು ಮಾಡ್ತಾಯಿದ್ದೀರಾ? ಮತ್ತು ಈ ಪ್ಲ್ಯಾನು ಇದೇನು ಡಿಸ್ಕಂಟಿನ್ಯೂ ಮಾಡಿದರೆ ಇದು ತಿರ್ಗಾ ಬರಬೇಕಾ ಹೇಗೆ ಒಂದು ಅನ್ನೋದನ್ನು ನೀವು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸ್ಬೋದು guys. Okay, so yeah, that's it for this video. ಇನ್ನೇನಾದರೂ ಇದ್ರ ಬಗ್ಗೆ ಅಪ್ಡೇಟ್ ಬಂದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ನ ಕೊಡ್ತೀನಿ ಗೈಸ್. ಓಕೆ, I hope ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದೆ ಅನ್ಕೊತೀನಿ. ಅನಿಸಿದ್ರೆ ಮಾತ್ರ hit the like button, share the video, subscribe to channel. ಮತ್ತೆ ಸಿಗೋ ಒಂದು ಯೂಸ್ಫುಲ್ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.